ವಿಶೇಷವಾಗಿ ನಾನು ವಿನಾಯಕ ಹೆಗಡೆ ಅವರು ಮಾತಾಡಬೇಕಾದ್ರೆ ಗಮನಿಸಿದ್ದೇನು ಅಂತಂದ್ರೆ, ಅವರು ವೇದ, ಉಪನಿಷತ್ತು, ಭಗವದ್ಗೀತೆ ಇದನ್ನ ಕೋಟ್ ಮಾಡಿದ್ರು. ಯಾವ ಡಾಕ್ಟರ್ಗಳು ಈ ರೀತಿ ಸ್ವಲ್ಪ ಆ ಆ ಅಂದ್ರೆ ನಮ್ಮ ವೇದಗಳ ಬಗ್ಗೆ ಮತ್ತೆ ಈ ರೀತಿ ಸಂಸ್ಕಾರ ಇರುತ್ತೆ, ಅವರು ಹಣದ ಹಿಂದೆ ಬೀಳಲ್ಲ. ನಾನು ಮೂವತ್ತಾರು ವರ್ಷ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿದ್ದೀನಿ ಮತ್ತು ಬಹಳ ಹತ್ತಿರದಿಂದ ಡಾಕ್ಟರ್ಗಳನ್ನ ನೋಡಿದ್ದೀನಿ. ಭಗವಂತ ಅವರಿಗೆ ಎಲ್ಲವೂ ಕೊಟ್ಟಿರ್ತಾನೆ. ಅನ್ಯಥಾ ಭಾವಿಸಬಾರ್ದು ಡಾಕ್ಟರ್ಗಳು, ಯಾರು ಸ್ಟಾಫ್ಗಳು. ಅವರಿಗೆ ಲ್ಯಾಬಲ್ ಕಮಿಷನ್ ಕೊಡ್ತಾರೆ, ಕೆಲವರಿಗೆ, ಎಲ್ಲರಿಗೂ ಅಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಮೆಡಿಕಲ್ ಇಂಥದ್ದೇ ಬರೆದ್ರೆ ಅಂತ ಹೇಳಿ ಕಮಿಷನ್ ಕೊಡ್ತಾರೆ, ಸ್ಕ್ಯಾನಿಂಗ್ ಬರೆದ್ರೆ ಕಮಿಷನ್ ಕೊಡ್ತಾರೆ, ಪ್ರತಿ ಕಡೆ ಕಮಿಷನ್ ಕೊಡ್ತಾರೆ, ಒಳ್ಳೆ ಕಡೆ ಸಂಬಳ ಇರುತ್ತೆ, ಆದ್ರೂ ಕೂಡ ತೃಪ್ತಿ ಇರಲ್ಲ. ಅಂಥವರಿಗೆ ಕೌನ್ಸಿಲಿಂಗ್ ಮಾಡ್ಬೇಕು ವಿನಾಯಕ ಹೆಗಡೆ. ಹಾಗಾಗಿ ಆ ಅಂಥವ್ರಿಗೆ ಕೌನ್ಸಿಲಿಂಗ್ ಮಾಡ್ಬೇಕು. ಯಾಕೆಂದ್ರೆ ಒಬ್ಬ ಒಂದು ಒಬ್ಬ ಯಾರು ಹುಷಾರಿಲ್ಲ ಅಂತ ಹೋದ್ರೆ ಅವರು ಬಹುಶಃ ವೈದ್ಯೋ ನಾರಾಯಣ ಅಲ್ಲಿ ಅಂತ ಹೇಳಿ, ಅಂದ್ರೆ ವೈದ್ಯರು ಅಂತಂದ್ರೆ ದೇವರು ಅನ್ನುವಂಥದ್ದು ನಾವು ಕಾಣುವಂಥದ್ದು ಉಪನಿಷತ್ತಲ್ಲಿ ಇದ್ರಲ್ಲಿ. ಈಗೇನಾಗಿದೆ ಅಂದ್ರೆ ವೈದ್ಯೋ ನಾರಾಯಣ ಹರ್ಕೊಂಡು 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 ತಿನ್ಕೊಂಡು ಹೋಗುವಂಥದ್ದು ಅನ್ನೋ ರೀತಿ ಇವತ್ತು ಆ ಪರಿಸ್ಥಿತಿ ಇವತ್ತಂದ್ರೆ ಯಾಕಾದ್ರೂ ನಮಗೆ ಕಾಯಿಲೆ ಬಂತು, ದೇವರೇ ನಮ್ಮನ್ನ ಬೇಗ ಕರ್ಕೊಂಡು ಹೋಗ್ಬಿಡ್ರಪ್ಪ. ಮತ್ತೆ ಪ್ರತಿನಿತ್ಯ ನಾವು ದೇವರಿಗೆ ಏನು ಪ್ರಾರ್ಥನೆ ಮಾಡ್ತಿದ್ವಲ್ಲ, ನಮ್ಮನ್ನ ಅನಾಯಾಸ ಮರಣ ಅಂತ ತೀರ್ಥ ತಗೋಬೇಕಾದ್ರೆ, ಈಗ ಇನ್ನೊಂದು ಪ್ರಾರ್ಥನೆ ಮಾಡ್ತಾ ಇದೀವಿ, ಯಾವುದೇ ಕಾರಣಕ್ಕೂ ಕೂಡ ನಮ್ಮನ್ನ ಡಾಕ್ಟರ್ ಹತ್ರ ಹೋಗೋದು ಮಾಡ್ಬೇಡಪ್ಪ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳುವಂತ ಸ್ಥಿತಿ ಇವತ್ತು ಬಂದಿದೆ. ಹಾಗಾಗಿ ಮತ್ತು ಉತ್ತಮ ಕೆಲಸವನ್ನ ಮಾಡ್ತಾ ಇರುವಂತ ಇಬ್ರು ದಂಪತಿಗಳು. ಹಾಗಾಗಿ ನಾವು ನಾವು ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ಏನ್ ತೀರ್ಮಾನ ಬರ್ಬೇಕಂದ್ರೆ ನಾವು ಸಾಯ್ತೀವಿ, ನಮಗೆಲ್ಲರಿಗೂ ಸಾವಿದೆ ಅನ್ನೋದು ಒಂದು ತೀರ್ಮಾನಕ್ಕೆ ಬಂದ್ಬಿಟ್ರೆ ನಾವು ಆರಾಮಾಗಿ ಬದುಕ್ಬಿಡ್ತೀವಿ. ಬಹಳ ದೊಡ್ಡ ಎಲ್ಲಿ ಸಮಸ್ಯೆ ಅಂತಂದ್ರೆ ನಮ್ಗೆಲ್ಲರಿಗೂ ಕೂಡ ತುಂಬಾ ಬದುಕಬೇಕು ಅನ್ನೋದು ಆಸೆ. ನೀವು ಯಾರನ್ನೇ ಕೇಳಿ ತುಂಬಾ ಬದುಕಬೇಕಪ್ಪ ಅಂತ ಹೇಳಿ, ನಾವು ಒಂದು ಯಾವಾಗಲೂ ನಾನು ಬಹಳಷ್ಟು ಜನಕ್ಕೆ ಕೇಳ್ತಾ ಇದ್ದೀನಿ, ಈ ಅದರಲ್ಲೂ ಈ ಎಂಬತ್ತು ವರ್ಷ, ಎಂಬತ್ತೈದು, ತೊಂಬತ್ತಾಗಿರುತ್ತೆ ಅಂತ ತಿಳ್ಕೊಳ್ಳಿ, ಅವರಿಗೆ ನೂರು ವರ್ಷ ದಾಟಬೇಕು ಅಂತ ಆಸೆ. ನಡೆದಾಡುವ ದೇವರು ಅಂತ ಬಹಳ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ನಡೆದಾಡುವ ದೇವರು ಅಂತ ಹೇಳಿ ಏನು ನೂರ ಎರಡು ವರ್ಷ ಬದುಕಿದಂತ ಸಿದ್ಧಗಂಗಾ ಶ್ರೀಗಳು ಒಂದು ಮಾತು ಹೇಳ್ತಾರೆ.
ಸೃಷ್ಟಿಕರ್ತ ಬ್ರಹ್ಮ ಭಗವಂತ ನಮ್ಮ ಆಯುಷ್ಯು ಮುಗಿದ ಮೇಲೆ, ನಮ್ಮ ಆಯುಷ್ಯು ಮುಗಿದ ಮೇಲೆ ಯಾರೇ ಬಂದರೂ ಕೂಡ, ಆ ಸೃಷ್ಟಿಕರ್ತ ಬಂದರೂ ಕೂಡ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಕೂಡ ಈ ಭೂಮಿ ಮೇಲೆ ಇರೋದಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ನಾವು ಬಹಳ ಚೆನ್ನಾಗಿ ಜ್ಞಾಪಕ. ಇಲ್ಲಪ್ಪ, ಆಯುಷ್ಯಿದೆ, ಆಯುಷ್ಯಿದೆ ಅಂದ್ರೆ ಆ ಸೃಷ್ಟಿಕರ್ತ ಬ್ರಹ್ಮ ಬಂದರೂ ಕೂಡ ತಗೊಂಡು ಹೋಗಕ್ ಸಾಧ್ಯವಿಲ್ಲ ಅನ್ನೋದನ್ನ ಫಸ್ಟ್ ನಾವು ತಲೆ ಕಲ್ಪನೆ ಮಾಡಬೇಕು. ಇವೆರಡು ಘಟನೆಗಳು ನೀವು ಇತ್ತೀಚಿನ ಒಂದು ಎರಡು ಘಟನೆಗಳು ನೆನಪು ಮಾಡ್ಕೊಳ್ಳಿ. ವಿಮಾನ ಪತನ ಆಯಿತು, ಅದರಲ್ಲಿ ಎಲ್ಲರೂ ಸತ್ತೋದ್ರು. ಆ ಮಂಜುನಾಥ ಅನ್ನೋರು ಹಾರ್ಬಿಟ್ಟು ಬದುಕ್ತಾರೆ. ಇನ್ನೊಬ್ಳು ಹೆಣ್ಮಗಳು ಪದ್ಮಾವತಿ, ಅವಳು ಪೂಜೆ ಮಾಡೋಕ್ಕೆ ಆ ಗಣಪತಿ ಪೂಜೆ ಮಾಡಿಕೊಂಡು ಅವಳು ಏರ್ಪೋರ್ಟ್ ಹೋಗ್ತಾರೆ. ಬಹಳ ವಿಶೇಷ ಅಂದ್ರೆ ಅವಳು ಲಂಡನ್ಗೆ ಹೋಗ್ಬೇಕು. ಯಾವಾಗಲೂ ನೀವು ವಿದೇಶ ಪ್ರಯಾಣ ಮಾಡಬೇಕು ಅಂದ್ರೆ ಸುಮಾರು ಟೂ ಅವರ್ಸ್ ಮುಂಚೆ ನಾವು ಅಲ್ಲಿ ಫ್ಲೈಟ್ ಅಂದ್ರೆ ಏರ್ಪೋರ್ಟ್ ಅಲ್ಲಿ ಇರ್ಬೇಕಾಗುತ್ತೆ. ಅವಳಿಗೆ ಅಂದ್ರೆ ಹಂಗ ಕಲ್ಪನೆ ಇಲ್ಲ, ಅಷ್ಟು ದಡ್ಡೇನಾ? ಅವಳು ಪೂಜೆ ಮಾಡಕ್ಕೆ ಹೋಗಿ ಅವಳು ಉಳ್ಕೊಂತಾರೆ. ಅಂದ್ರೆ ಈ ವಿಧಿ ಅನ್ನೋದು ಬಹಳ ಚೆನ್ನಾಗಿ ನಾವು ಇಟ್ಕೊಳ್ಬೇಕು, ನಮ್ಗೆ ಯಾರಿಗೂ ಕೂಡ ಬಿಡೋದಿಲ್ಲ. ಅದು ಅದರಲ್ಲೂ ಮುಂಚೆ ಏನಾಗ್ತಿತ್ತು, ಮನೆಯಲ್ಲಿ ಗಂಡಸರು ಫೋಟೋಕ್ಕೆ ಬಹಳ ಹಾರ ಇರೋದು. ನಾವು ನೀವು ಮನೆಗೆ ಹೆಚ್ಚಾಗಿ ಗಂಡಸರು ಫೋಟೋಕ್ಕೆ ಹಾರ ಇರೋದು. ಆದ್ರೆ ಆಫ್ಟರ್ ಕೊರೋನಾ ಬಹಳಷ್ಟು ಮನೆಗಳಲ್ಲಿ ಹೆಂಗಸರು ಫೋಟೋಕ್ಕೆ ಹಾರ ಬೀಳ್ತಾ ಇದೆ. ಇದು ಯಾಕೆ ಏನು ಅನ್ನೋದು ನಾನು ಬಹಳಷ್ಟು ನನ್ನ ವೈದ್ಯರ ಹತ್ರ, W H O, World Health Organization, ಇದು ಯಾವ ಡಾಕ್ಟರ್ಗಳ ಮೇಲೂ ಕಂಡುಹಿಡಿಯಕ್ಕಾಗ್ತಾ ಇಲ್ಲ, ಯಾವ ಡಾಕ್ಟರ್ಗಳ ಮೇಲೂ ಕಂಡುಹಿಡಿಯಕ್ಕಾಗ್ತಾ ಇಲ್ಲ. ಈಗ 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 ತಾನೇ ಚೆನ್ನಾಗಿ ಮಾತಾಡೋದಿದ್ದಾರೆ, ಈಗ ಬೆಳಗ್ಗೆ ಬಂದಿದ್ರು, ಈಗ ಬಂದಿದ್ರು, ಮತ್ತೆ ಈಗಾಗಲೇ ಹೋದ್ರ ಅನ್ನುವಂಥದ್ದು ಆಗ್ತಾ ಇದೆ. ಅಂತ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು ಅಂದ್ರೆ, ಫಸ್ಟ್ ನಾವು ಅಕ್ಕಪಕ್ಕದವ್ರ ಹತ್ರ ಚೆನ್ನಾಗಿರ್ಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವೇನ್ ಮಾಡ್ತೀವಿ ಅಂದ್ರೆ ನೆರೆ ಹೊರೆ ಆಗ್ಬಾರ್ದು. ಇದು ಬಹಳ ಚೆನ್ನಾಗಿ ಕಾಣ್ತೇವೆ. ಬಹಳಷ್ಟು ಬಾರಿ ಸಣ್ಣ ಸಣ್ಣ ವಿಷಯಗಳಿಗೆ ಸಂಬಂಧಗಳನ್ನ ನಾವು ಹಾಳು ಮಾಡ್ಕೊಂಡಿರ್ತೀವಿ. ಸಣ್ಣ ಸಣ್ಣ ವಿಷಯ, ಬೇರೆ ಏನಿಲ್ಲ. ನನಗೆ ನನಗೆ ಅವಳು ಊಟ ಕರೀಲಿಲ್ಲ, ನನಗೆ ಅವಳು ಕುಂಕುಮ ಕೊಡಲಿಲ್ಲ, ನನ್ನ ಬಗ್ಗೆ ಏನೋ ನೆಗೆಟಿವ್ ಮಾತಾಡಿಲ್ಲ ಅಂತ ಏನು ಅವ್ರೇನು ಆ ಸ್ಥಿತಿ ಯಾವುದೋ ದಾಯಾದಿ ಕಲಹ ಅಲ್ಲ, ಯಾವುದೋ ದಾಯಾದಿ ಕಲಹ ಇಲ್ಲ. ಏನೋ ನನ್ನ ಸೀರೆ ಬಗ್ಗೆ ಮಾತಾಡ್ಬಿಟ್ಲಂತೆ, ನನ್ನ ಪ್ಯಾಂಟ್ ಬಗ್ಗೆ ಮಾತಾಡ್ಬಿಟ್ಲಂತೆ, ನನ್ನ ಗಂಡನ ಬಗ್ಗೆ ಮಾತಾಡ್ಬಿಟ್ಲಂತೆ, ನನ್ನ ಮಕ್ಕಳ ಬಗ್ಗೆ ಮಾತಾಡ್ಬಿಟ್ಲಂತೆ. ಅಂದ್ರೆ ಬಹಳ ಸಣ್ಣ ಸಣ್ಣ ವಿಚಾರಕ್ಕೆ ನಾವು ಸಂಬಂಧಗಳನ್ನ ಹಾಳು ಮಾಡ್ಕೊಂಡಿರ್ತೀವಿ. ಅದನ್ನ ನಾವು ಯಾವತ್ತೂ ಕೂಡ ಹಾಳು ಮಾಡ್ಬೋದು. ಆಮೇಲೆ ನಮಗೆ ಕರೆದ ತಕ್ಷಣ ಬರುವಂತ ಫ್ರೆಂಡ್ಸ್ಗಳನ್ನ ನಾವು ಯಾವತ್ತೂ ಕೂಡ ಒಂದು ಪಟ್ಟಿ ಮಾಡಿಟ್ಕೊಳ್ಬೇಕು. ಒಂದು ಪಟ್ಟಿ ಮಾಡಿಟ್ಕೊಳ್ಬೇಕು ಮನೆಯಲ್ಲಿ. ಕರೆದ ತಕ್ಷಣ ಬರ್ಬೇಕು ಫೋನಲ್ಲಿ, ಅವ್ರು ರಾಗ ಹೇಳಿಲ್ಲ, ಆ ಓ ಯಾಕೆ ಬರ್ಬೇಕು, ಎಲ್ಲಿ ಬರ್ಬೇಕಾ, ಇಷ್ಟೊತ್ತಿಗೆ ಬರ್ಬೇಕಾ, ರಾಗ ಹೇಳಿಲ್ಲ. ನಮ್ಮ ಫ್ರೆಂಡ್ಸ್ ಕರೆದ ತಕ್ಷಣನೇ ಬರುವಂತದ್ದನ್ನ ಇಲ್ಲ.